ನಮಸ್ಕಾರ, ನಾನು ಇಂದು ನೆಕ್ಸಸ್ ಫೌಂಡ್ರಾಗಿ ಶಿವಾನಂದ್ ಮಾತಾಡ್ತಾ ಇದ್ದೀನಿ. ನಾವು ಈಗ ಚಿಕ್ಕಲ್ಕಿ ಎಂಬ ಗ್ರಾಮದಲ್ಲಿದ್ದೀವಿ. ಈಗ ಮೊದಲು ನಾವು ಔಷಧ ಕೊಟ್ಟು ಹೋಗಿದ್ವಿ. ಈಗ ಕಬ್ಬು ನಾವು 21 ದಿವ್ಸಕ್ಕೆ ನಾವು ಔಷಧ ಕೊಟ್ಟು ಹೋಗಿದ್ವಿ. ಈಗ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ಈಗ ರೈತರು ಯಾರು ಮತ್ತು ರೈತರ ನಾವು ಪರಿಚಯ ನಾವು ತಿಳ್ಕೊಂಬರೋಣ. ಸರ್, ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.
ಸರ್, ನಿಮ್ಮ ಪೂರ್ತಿ ಹೆಸರೇನು ರೀ?
ನಮ್ಮದು SA Mokasi ಆತು ಸರ್.
ಹೆಂಗೆ sir?
SA Mokasi.
SA Mokasi.
ಹಾಂ.
ಬರಬರ್ ಸರ್. ಯಾವ ಊರು ಸರ್ ಇದು?
ನಮ್ಮದು ಇದು ಚಿಕ್ಕಿಲಿ ಕರ ಸರ್.
ಚಿಕ್ಕಲಿ ಕ್ರಾಸ್ ರೀ. ಜಿಲ್ಲಾ ತಾಲೂಕು ಯಾವ್ದು ಬರುತ್ತೆ ರೀ?
ಬಾಗಲಕೋಟೆ ಜಿಲ್ಲಾ ಬರುತ್ತೆ, ಜಮಖಂಡಿ ತಾಲೂಕು ಬರುತ್ತೆ.
ಹಾಂ, ಇದನ್ನ ಔಷಧ ನಾವು ಕೊಟ್ಟು ಹೋಗಿದ್ವಲ್ಲ ರೀ?
ಹಾಂ ರೀ.
ಏನೇ ಮಾಡಿರಿ ಸರ್ ನೀವು?
ಏನಿಲ್ಲ ಸರ್, ನೀವು ಹೇಳಿದ ಥರ ಮಾಡೀವ್ರಿ.
ಅಂದ್ರೆ ಎರಡು ಸಲ ಡ್ರಂಚು ಮತ್ತು ಎರಡು ಸಲ ಸ್ಪ್ರೇ ಮಾಡ್ರಿ ನೀವು?
ಬೇರೆ ಮಾಡೀವ್ರಿ.
ಕಬ್ಬು ಈಗ ಹೆಂಗ್ ಬಂದ ಸರ್ ನಿಮ್ಗೆ ರಿಸಲ್ಟ್?
ಕಬ್ಬು ಭಾಳ ಒಳ್ಳೆ ರಿಸಲ್ಟ್ ಮಾತ್ರ ಸರ್.
ಗದಿ ಹೆಂಗ್ ಬಂದ ಸರ್?
ಗದಿ ನೋಡ್ರಿ ಸರ್, ರೇಟ್ ಅದ ಗದಿ ರೀ.
ಏನೇ ಸರಿ ಸರ್?
ಸರ್, ನೋಡ್ರಿ, 1, 2, 3, 4, 5, 6, 7, 8, 9, 10, 11 ಗದಿ ಐತ್ರಿ.
ಬರಬರ್ ಸರ್.
11 ಗದಿ ಇದೆ, 11.
ಮತ್ತೀಗ ಆಲ್ರೆಡಿ ಕಬ್ಬಿನ ಸೈಜು ಬಿಡದ ಸರ್ ಅದು.
ಹಾಂ, ನೋಡ್ರಿ ಗಣಿ.
ಅಂದ್ರೆ ಮೂರು ನಾಲ್ಕು ಗಣಿಕೆ ಸೈಜ್ ಕುಂದ್ರತದ. ಈಗ ನೀವು ಸಂತೋಷ ಇದ್ರಿ ಸರ್?
ಸಂತೋಷ, ಸಾಕಷ್ಟು ಸಂತೋಷ.
ಈಗ ನೀವು ಮತ್ತೆ ಸುತ್ತಮುತ್ತ ರೈತರು ನಾವು ಹೇಳ್ಬೋದು ರೀ?
ಹಾಂ, ಹೇಳ್ಬೋದಲ್ಲ.
ಹಾಂ ರೀ.
ಹೇಳ್ಬೋದು.
ಧನ್ಯವಾದ ಸರ್.
ನಮಸ್ತೆ.